ಮಂತ್ರದಿಂದ ಮಾಡಿ ಎಟ್ಟೆ, ಮಂತ್ರದಿಂದ ಮಾಡಿ ಎಟ್ಟೆ.
ಬಿಂಬ ಬಿಂಬ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಎಲ್ಲ ಮತ್ತ ಜಗತ್ತದೊಳಗ ಇಲ್ಲ.
ಇಲ್ಲ ಮತವಾಬ ಮತವಾಬ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಇಲ್ಲ ಮತವಾಬ
ಕೊಳದ ಒಳಗ ಎಲ್ಲ ಮತ್ತ.
ಬಾಗಿಯಗ
ಪೂರ್ವದಲ್ಲಿ ಇತ್ತು ನೀರ, ಒಳಗ ಬಿದ್ದ ಅಳತಿದ್ದು ನಿನ್ನ, ಒಳಗ ಬಿದ್ದ ಅಳತಿದ್ದು ನಿನ್ನ ಸಾಂಬ.
ಸಂಬ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೂತಿದಾಳು ರಂಬ
ನೆತ್ತಿ ಮ್ಯಾಲ ಕೊತ್ತಿದಾಳು ರಂಬ. ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೂತಿದಾಳು ರಂಬ
ನೆತ್ತಿ ಮ್ಯಾಲ ಕೊತ್ತಿದಾಳು ರಂಬ. ಬಾಳಿಗೆರಿ ಊರ ಐತಿ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಎಂಬ ಕಂಬ
ಏ ವಸ್ತದಪ್ಪಣ್ಣ ನಿನ್ನ ನೆನೆಯತಾನ,
ಒಲಿಯವ ಜಗದಂಬ
ಮೂರು ಮಂದಿಗೆ ಒಲಿಯವ್ವ, ಮುಂಜಾನೆದ್ದ ಒಲಿಯವ್ವ.
ಜಗದಂಬ ಜಗದಂಬ.
ಏ ಕಂದ ಅಪ್ಪಣ್ಣ ನಿನ್ನ ನೆನೆಯತಾನ,
ಒಲಿಯವ ಜಗದಂಬ
ಮುಂಜಾನೆದ್ದ ಒಲಿಯವ್ವ.
ಜಗದಂಬ.
ಹಾ, ಈಗ ಎಲ್ಲಿಗೆ ತಂದಾರಪ್ಪ ಸುದ್ದಿ?
ಏನ್ ಹೇಳ್ತಾರು?
ಮಾಕಿ ಕದಮೋಕೆ ನೀಚೆ ಜನ್ನತತ್ ನಾವು ಹೇಳಿವ.
ಹೇಳೇವಿ.
ಬಾಗಪ್ಪಜ್ಜ ಬೇರೆ ವಿಷಯನ್ರಿ.
ಅವ ಮಗ ಆತಾನತ್ತ.
ಯಾಕಂದ್ರ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳಿ ಮಗ ಅಂದಾನ, ಗಂಡ ಅಂದಿಲ್ಲತ್ರಿ.
ಹಾ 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 ಹಾ.
ಯಾಕ ಮಗ ಗಣಸಲ್ಲ ನಾವ?
ಅವನು ಗಣಸಕರಿ, ಇವನ್ ಎದುರಾಗಲ್ಲ.
ಹಾ, ಈಗ ವಾದ ಏನ್ ನಡ್ದೈತಿ?
ಗಂಡ
ಶಿವಶಕ್ತಿ ಗಂಡ ಹೆಂಡತಿ.
ಹಾ ಹಾ.
ಗಂಡ ಕಮ್ಮಿ ಅತ್ತ ನಾ ಹೇಳತ್ತೀನಿ, ಹೆಂಡತಿ ಕಮ್ಮಿ ಅತ್ತ ನೀವು ಹೇಳತ್ತೀರಿ.
ಹೌದು.
ಮತ್ತು ಮಾಕಿ ಕದಮೋಕೆ ನೀಚೆ ಜನ್ನತ.
ಹಾ.
ಮಗ ಹೇಳ್ಯಾನೋ ಗಂಡ ಹೇಳಿಲ್ಲ ಅಂತ ಹೇಳ್ರಿ.
ಹಂಗ ತಿರುವಾವ.
ಮಗನೂ ಒಂದು ಗಣಸು ಮಗನ, ಗಂಡನೂ ಒಂದು ಗಣಸು ಮಗನ.
ಅವನು ಗಣಸ. ಗಂಡ ಅಂದ್ರೆ ವಸ್ತು ಎಲ್ಲ ಒಂದ.
ಗಂಡ ಅಂದ್ರೆ ಎಲ್ಲ ಒಂದ ಬತ್ತಲ ಇದೆ, ಫರಕ್ ಆಗ್ತತೇನ?
ಹಾ. ಇರ್ಲಿಲ್ಲ.
ಬಾಗಪ್ಪಜಾಗ ಯಾಕೋ ಒಂದು ದಗದಾಗ್ಯದ್ರಿ.
ಮುಂದೆ ಮುಂದೆ ಮದುವೆ ಆಗೋಣ, ಅವನು ಗಂಡ ಆಗವನಲ್ಲ.
ಇಲ್ಲ.
ಅವ ಹಂಗ ಉಳಿತಾನು.
ಹಾ, ಬಾಗಪ್ಪಜ ಒಂದು ಮಾತಂದು ನೋಡ್ರಿನ.
ಏನ?
ಏ ಕುಡ್ಡ ನಾಯಿ ಅತ್.
ಹಾ.
ಕುಡ್ಡ ನಾಯಿ ಅತ್ ಹೇಳತ್ತೇನ.
ಇಲ್ಲ ಹೇಳ ಅಲ್ಲಿ.
ಕೈಲೇ ಆಗಲ್ಲದ ಮೈ ಎಲ್ಲ ಹರ್ಕೊಂಡತೋ ಬಾಗಪ್ಪಜ್ಜ ನಿನಗತ್ಲೆ ಅವ.
ಹಾ ಹಾ.
ನಿನ್ನ ಕೈಲೇ ಆಗುವತ್ತ ದಗದ.
ಹಾ.
ಮೈಲೆ ಹರ್ಕೊಂಡು ಉಪಯೋಗ ಇಲ್ಲ.
ಒಳಗಿನ ಅಕ್ಕಿ ಕಮ್ಮಿ ಆಗ್ಯಾಳ, ಇನ್ಯಾಂಗ ಆಕತಿ ಅದ?
ಹಾ. ಒಳಗಿನ ಕಮ್ಮಿ ಆಗ್ಯಾಳ ಈಗ.
ಹಾ ಹಾ.
ಶಕ್ತಿ.
ಒಳಗಿನ ಶಕ್ತಿ ಕಮ್ಮಿ ಆಗೈತಿ.
ಶಕ್ತಿ ಕಮ್ಮಿ ಆಗೈತಿ.
ಹಿಂದಕ ಭಾಳ ಮಾಡ್ತಿದೀವಿ ಅಂತ ಹೇಳ್ಕೋತ ಹೋಗೋದು.
ಹಿಂದಕ್ಕೆ ಹಾ.
ಈಗ ಮಾಡ್ಲಕ್ ಹೋದ್ರ ಆಗೋದು.
ಹಿಂದಕ್ಕೆ ಭಾಳ ಮಾಡ್ತಿದ್ದೀವಿ, ಅದು ಮಾಡ್ತಿದ್ದೀವಿ, ಇದು ಹೇಳುದಾತ.
ನಾವು ಏನು ಬೇಕಾದ್ ಮಾಡ್ತಿದ್ದೀವಿ.
ಒಳಗಿನ ಅಕ್ಕಿ ಕಮ್ಮಿ ಆದಳು.
ಹೇಳೋದು ಚಾಲು.
ಹೇಳುದ ಚಾಲು ನೋಡ್ರಿ, ಅದೇನತ್ತಾರಲ್ಲ.
ಮಾಡಂದ್ರೆ ಇಲ್ಲ.
ಅವ್ರ ಮೇಳದಾಗ ತಾಳ ಬಡಿಯೋ ಒಂದು ಮಾತು ಹೇಳ್ಯಾನ.
ಈಗಂದ ನಾವು ಬೆಳಿಗ್ಗೆ ಬಂದ.
ಹಾ, ಬೆಳಗ್ಗೆ ಅವನ್ ಹಂಗಾರ್ಲೆ ಮತ್ತು ಅವಂಗೇನು ಅನ್ನಬಾರ್ದತ್ತ ಗಪ್ ನಾವು ಅದೀವ.
ಹಾ.
ನನಗೆ ಯಾಕೆ ನೀವು ಏನೋ ಹಚ್ಚುವಾರಿ ಬೆಂಕಿ ಹತ್ತಾನೋ ಜಲ್ದಿ.
ಇರ್ಲಿ, ಬಂದತೇನು ಜಗ್ಗಿ.
ತಮ್ಮ ಬಾಬು, ಮಾತಾಡು ಮಾತ ಮಾತಾಡು.
ಹಾ.
ನಿಮ್ಮ ಮುತ್ಯ ಹಿರಿಯ ಮನುಷ್ಯ ಅದಾನು, ಅವ ಏನು ಮಾತಾಡ್ತಾನು, ನೀ ಏನು ಮಾತಾಡ್ಲತ್ತಿ?
ಇರ್ಲಿ.
ಕಣ್ಣಾಗ ಹಾಳು ಬಿದ್ರ ಗುಂಡಿ ಹಿಂಗೆ ಮಾತಾಡಿದವ ಒಂದು ಮಾತ.
ಕುಂಡ್ಯಾಗ ಓದ್ತಾರತ್. ಅದು ಕರಿನ ಐತಿ ಅದ.
ಯಾಕಂದ್ರೆ ಅದು ಯಾಕೆ ಕರಿ ಐತಿ ಹೇಳ್ರಿಪ್ಪ ನೋಡುನು.
ಕಣ್ಣಾಗ ಹಳಬೇಣ ಕುಂಡ್ಯಾಗ ಓದ್ತಾರು.
ಹೆಂಗೆ ಹೇಳು?
ಈಗ ನೋಡಿ, ಕಣ್ಣಾಗ ಹಳ್ಳ ತೆಗಿಯಾರತ್ತಲ್ಲಿ ಹೋಗ್ರಿ ನೀವು.
ಹೌದು.
ಕೊಳವಿ ತುದಿ ಓದಿ ಕಣ್ಣಾಗ ಇಡ್ತಾರ.
ಹತ್.
ಆ ಕೊಳವಿ ಕುಂಡ್ಯಾಗ ಓದೋಣ ಕಣ್ಣ ನಾಡು ಹೊರಗೆ ಬರ್ತೈತಿ.
ಹಿಂಗತ್ತೀರ?
ಹೌದು, ಮತ್ತು ಅದು ಖರೆ ಇದ್ದದ, ಖರೆ ಮಾತಾಡ್ಯ ನಾವು.
ಹಾಂ ಹಾಂ, ಖರೆ.
ಹಾಂ.
ಜರ ಮಾತು ಬಿರುಸಾತೈತಿ ಇಷ್ಟ.
ಇರ್ಲಿ ಇರ್ಲಿ.
ಯಾಕಂದ್ರೆ ಹೊತ್ತು ಹೊಣ್ಲಕ್ಕ ಬಂದೈತಿ.
ಅದು ಹುಡುಗ ಸಣ್ಣದೈತೆ. ಬಂದೈತಿ.
ಭಕ್ತಿ ಸಾರ್ ಹಿಡಿಬೇಕಾಗಿತ್ತು.
ಹಾಂ.
ಆದ್ರೂ ವಾದಿ ಹೆಚ್ಚಾರು.
ಹ್ಞೂ ಹ್ಞೂ.
ನಡಿಲ್ರಿ ವಾದಿ ತಗೊಂಡ.
ಹೆಂಗೆ ಬೇಕಾದಂಗೆ.
ಹಾ.
ಹಾಂ.
ಏನು ಹೇಳತ್ತೀರೀಗ?
ಏನ?
ಒಟ್ಟ ಆದಿಶಕ್ತಿ ಇದ್ದಿದ್ದಿಲ್ಲ ಅಂತ ಅವ್ರು ಹೇಳ್ಕೊತ ಬಂದಾರ.
ಇದ್ದಿದ್ದಿಲ್ಲ. ಹಾಂ.
ನಮ್ಮ ಕವಿಗಳೇನು ಹೇಳ್ತಾರೋ?
ಸಹಸ್ರಾರು ಕೋಟಿ ವರ್ಷದ ಹಿಂದೆ ಇದ್ದವನು ಪರಮಾತ್ಮನ ಅಂತ ಹೇಳ್ತಾರ ಅವ್ರು.
ಪರಮಾತ್ಮ ಅಂತ ಹೇಳತ್ಯಾರ.
ಹಾ.
ಅದಕ್ಕೆ ಕವಿಗಳೇನು ಹೇಳ್ತಾರೋ?
ಈಗ ಬ್ರಹ್ಮಕ ಬ್ರಹ್ಮಾಂಡ ತಾರತಿ ಭೂಮಿಗೆ.
ಹತ್.
ಇದಕ್ಕ ಶಕ್ತಿ ಆಂಡ ಅಂದಿಲ್ಲತ್ತ.
ಶಕ್ತಿ ಅಂಡ ಅಂದಿಲ್ಲ, ಬ್ರಹ್ಮಾಂಡ.
ಬ್ರಹ್ಮಾಂಡ ತಾರ.
ಬ್ರಹ್ಮ ಪ್ಲಸ್ ಅಂಡ.
ಹಾ.
ಅಂದ್ರೆ ಹೆಂಗ?
ಹೆಂಗ?
ತತ್ತಿಗೆ ಅಂಡ ಅಂತ ಹೇಳಿ ಕರೀತಾರ.
ತತ್ತಿ ಆಕಾರ ಐತಿ.
ತತ್ತಿ ಆಕಾರ ಐತೆ ಅನ್ನಂಟ್ಲೆ ಬ್ರಹ್ಮಾಂಡ ಅಂತ ಕರೆದಾರ.
ಅದಕ್ಕೆ ಹೇಳ್ತಾರ ಅವರು, ಇವು ಎಲ್ಲ ಗ್ರಂಥದೊಳಗೆ ಬರೆದಿಟ್ಟು ಅದಾವು, ನೀವು ಸುಳ್ಳು ಅನ್ಬ್ಯಾಡ್ರಿ.
ಹೌದು.
ಆದ್ರ ಭೂಮಿ ತಾಯಿಯ ತಾರೀಕಿಗೆ ಅದು ಗ್ರಂಥದೊಳಗಿಲ್ಲನ?
ಇಲ್ಲ ಅನ್ನೋದು.
ಅದು ಐತೆ.
ಬಹುಶಃ ಇವನು ಗ್ರಂಥದಾಗ ಇದ್ದಂಗೆ ಕಾಣಂಗಿಲ್ಲ ಅದು.
ಹಾ ಹಾ.
ಭೂಮಿ ತಾಯಿ ಅಂದಾರ, ಭೂದೇವಿ ಅಂದಾರ, ಭುವನೇಶ್ವರಿ ಅಂದಾರ.
ಭೂದೇವಿ ಅಂದಾರ, ಮತ್ತು ಅವು ಗ್ರಂಥದಾಗ ಅದಾವು.
ಅದಾವು.
ಹಾ.
ಏನು ಭೂ ಅಪ್ಪ ಅಂದಾರನ?
ಇಲ್ಲ ಇಲ್ಲ, ಅವು ನಿಮ್ಮ ನಿಮ್ಮ ಗ್ರಂಥದಾಗ ನಿಮಗಂದಾರ, ನಮ್ಮ ಗ್ರಂಥದಾಗ ನಮಗಂದಾರ.
ಹಾ, ಮತ್ತೆ ಇರ್ಲಿ ನಡೀಲಿ ಸಣ್ಣಂಗೆ.
ನೋಡಿ.
ಆಗೋ ಇಲ್ಲ ಅಂತ ಈಗೋ
ಎಲ್ಲಂತ
ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ಆಚೆ ಕಡೆ
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ಆಚೆ ಕಡೆ
ಮಾವೀರ ಬಿಟ್ಟು ಮರ್ತೇಕ ಏ ಅಡ್ಡ ಬಾರಿಗೆ ಕಟ್ಟಿ. ಏ ದೇವಲೋಕದ ಕೊರವಂಜಿ ಶಕುನ ಹೇಳಳು ಗಟ್ಟಿಯ. ಏ ದೇವಲೋಕದ ಕೊರವಂಜಿ ಶಕುನ ಹೇಳರಿ ಗಟ್ಟಿಯ. ಬ್ರಹ್ಮ ವಿಷ್ಣುನ ತರಿವಿ ಕೇಳ, ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ 18 ಯುಗ ಧಾಟಿಯ.
ನೋಡಿದೆನ
ಏ ನಿನ್ನಂತವ್ರನ್ನ
ನೋಡಿದೆನ
18 ಯುಗ ಧಾಟಿಯ. ಆಕಿ 10 ಅವತಾರ ಕೇಳ, ಆಕಿ ಅಂಗೈದೊಳಗಿನ ಗ್ಯಾರಿಯ. ಆಕಿಗ್ಯಾರು ಎಲ್ಲೋ ಸರಿ, ಏನು ಎದ್ದಳ ಸಣ್ಣ ಪೋರಿಯ. ತಗಶಾಳ ಅಡ್ಡ ಗೋರಿ, ಹರದಾಸನ ಹುಗದ ಬರ್ರಿ. ಏ ಇಂಥ ಮಾತನ ಏನು ಹೇಳ, ಇಂಥ ಮಾತನ ಏನು.
ಇಂಥ ಹಾಡನ ಇನ್ನು ಏ ಮನಸ್ಸಿನಲ್ಲಿಯ
ಅಕರತೆ
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿಶಕ್ತಿಯ. ಏನು ಹೇಳ್ತಾರ್ರಿ ಕವಿಗಳ?
ಹಾ
ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೆ ಹೇಳ್ತಿ?
ಹಾ ಯಾಕೆ ಹೇಳ್ತೀರಿ?
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಕ್ಕೆ ಆದಿಶಕ್ತಿ
ಇದ್ದಾಳ ಆದಿಶಕ್ತಿ, ಏನೂ ಇಲ್ಲದ ಎಳೆದಾಗ ಸಹಿತ ಆಕಿನ ಅದಾಳ.
ಅದಾಳ.
ಹಾ
ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ಮಾಡಿದಕಿನೂ ಆಕಿನ.
ಹಾ ಹಾ
ಪರಮಾತ್ಮ ಎಲ್ಲಿದ ನೀವು?
ಇನ್ನೇನಿಲ್ಲ ಅವ ಬೆಳಿಗ್ಗೆ ಬಂದತಿ ಇನ್ನೇಲಿ ಪರಮಾತ್ಮ
ಹಾ, ಹೋದತ್ತೀರ ಪರಮಾತ್ಮ?
ಇಲ್ಲ ಇಲ್ಲ.
ಅದಕ್ಕೆಪ್ಪ ಒಂದು ಮಾತು ಹೇಳ್ಯಾರ ಅವ್ರು, ಶರೀರ ಒಳಗ 18 ಕೈ ಆದದು ಯಾವ ಕೇಳತ್ಯಾರ.
ಹಾ ಹಾ ಯಾವ ಕೇಳ್ತಾರ.
ಏನೋ ಸುಮ್ಮ ನಮಗೆ ತಿಳಿದಟ್ಟು ಹೇಳ್ಬೇಕಾಗೈತಿಪ್ಪ.
ಇಲ್ಲ ಈಗೀಗ ಭಾಳ ಕೇಳತ್ತಾನ. ಮೊದಲು ಹೆಣ್ಮಕ್ಳನ್ನ ಏನ್ ಕೇಳ್ತಿದ್ದಿಲ್ಲ ಇವನು.
ಒಟ್ಟ ಕೇಳಿಲ್ರಿ.
ನೋಡ್ಲತ್ತೇನ್ರ ಸಣ್ಣ ಗಡಿ
ಹಾಂ ಈಗೀಗ ಚಾಲು ಮಾಡ್ಯಾನ.
ಊಚತತಿ ಲೇಟ. ಅದಕ್ಕೆ ಹತ್
ಯಾಕಂದ್ರೆ ಮೊದಲು ಪಾಲಿಸ್ತಿದ್ದ, ಗಂಡ ಹೇಳಬೇಕು ಹೆಣ್ಣು ಕೇಳಬೇಕು, ಹಿಂಗೆ ನೇಮ್ ಐತಿ ಅಂತ ಅವನ ಹತ್ತಿದ್ದ.
ಹೌದು. ಈಗ ಹಂಗಿಲ್ರಿ, ಈಗ ಹೆಂಗ್ರಿ
ಈ ಉಪರಾಟಿ ಮಾಡ್ಯಾನ ಅದನ್ನು. ಗಂಡ ಕೇಳಬೇಕು ಹೆಣ್ಣ ಹೇಳಬೇಕು ಹಿಂಗೆ ತಂದಾನ.
ಈಗ ಬ್ಯಾರೆ ಹಾದಿ ತೆಗ್ದಾರ್ರಿ.
ಹಿಂಗ ಲೆಕ್ಕ ತಂದಾನ.
ಹಾಂ
ಇರ್ಲಿ ಇರ್ಲಿ ನೋಡು, ಎಲ್ಲಿ ಹೊಂಡತೈತಿಲ್ಲ ಬಂಗಾರ ಅಲ್ಲೇ ಕೀಳ್ಬೇಕಾಗ್ತೈತಿ.
ಹೌದು, ಹೊಂಡ್ಲಿ ಹೊಂಡ್ಲಿ.
ಅದಕ್ಕೆ ಶರೀರ ಒಳಗೆ 18 ಕೈ ಆಗ್ಯಾವ, ಅವು ಯಾವ ಅಂತ ಕೇಳತ್ತೇರಿ.
ಹಾಂ
ಏನೋ ತಿಳಿದಟ್ಟು ಹೇಳ್ಬೇಕಾಗ್ಯದಪ್ಪ.
ಹೇಳ.
ಯಾವ್ಯಾವ ಆಗ್ಯಾವ ಅಂದ್ರೆ ದಸ ಇಂದ್ರಿಯಗಳ, ಅಷ್ಟು ಮದಗಳ, 18 ಆಗ್ಲಕತ್ತ ಆಗ್ಬೇಕಾಗ್ತಾವ್ರಿ ಇವ.
ಹಾ ಹಾ ಇವೆಲ್ಲ ಕೂಡಿ ಹೌದು.
ದಸ ಇಂದ್ರಿಯಗಳ, 8 ಮದಗಳ, 18 ಕೈ ಶರೀರ ಒಳಗೆ ಆಗ್ತಾವ.
ಹಾ ಆಗ್ತಾವ.
ಮತ್ತು ಇದು ಅಲ್ಲದ ರೀ, ಇನ್ನೊಂದು ಮಾತು ಹೇಳೇನ್ರಿ ಭಾಗಪ್ಪ ಕಕ್ಕ.
ಏನಂತ ಹೇಳ್ತಾರ?
ಹಾಂ, ಯಾಕಂದ್ರೆ ಎಲ್ಲ ಪರಮಾತ್ಮದಿಂದ ಆಗೈತಿ.
ಹ್ಮ್
ನಾವು ಯಾವ ಪದ ಹಚ್ಚಿದ್ದೀವು, ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕಿ ಬರಬೇಕಾಗಿತ್ತು.
ಹಾ
ಅದ್ರ ಜವಾಬ್ ಮಾಡ್ಕೋತ ಭಾಗವತ.
ಬಂದಾರ ಬಂದಾರ.
ಆ ಜವಾಬ್ ಆಗಿಲ್ಲಪ್ಪ, ಜವಾಬ್ ಬೇರೆ ಐತ್ರಿ ಅದ್ರದ್ದು.
ಮತ್ತೆ ಬೇರೆ ಹೇಳ್ತಾರ, ಜಗ ಎಲ್ಲ ಜಂಗಮನ ಆಸ್ತಿ, ಮತ್ತೆ ಎಲ್ಲ ಇದು ಅವ್ರ ಆಸ್ತಿ ಐತತ್ತ.
ಹಾಂ, ಏನತ್ರಿ? ಹತ್ ಹಾಂ ಹಾಂ ಬಿರಿ ಇದ್ದಗದ.
ಹಾಂ ಹಾಂ.
ಅದಕ್ಕೆ ಇರಲ್ರಿ.
ಆಸ್ತಿ ಹೆಣ್ಣು, ಆಸ್ತಿ ಹೆಣ್ಣು ಐತಿ ಅದ, ನಿಮಗ್ಯಾಕೆಲ್ಲ ಬಿಟ್ಟದ?
ಹೌದು.
ಇವ್ರಿಗೆಲ್ಲ ಬೇಕಾಗ್ತೈತ್ರಿ.
ಇಲ್ಲ, ಎಲ್ಲ ಬಿಟ್ಟು ಪರಬಾರಿ ಇದ್ದ ವಸ್ತು ಅದೀನಿ.
ಗಂಡ.
ಹಾಂ, ಮತ್ತೆ ಆಸ್ತಿ ಹೆಣ್ಣು ಐತಿ ಅದ.
ಆಸ್ತಿ ನಿನಗ್ಯಾಕ ಬೇಕ? ಆಸ್ತಿ ಹೆಣ್ಣೈತಿ ಅದ.
ಮತ್ತು ಅದು ನಿನಗೆ ಸಂಬಂಧ ಐತಿ ಅಂದ್ರೆ ನೀನು ಗಣಸಲ್ಲ.
ಗಣಸ್ ಆ?
ನೀನು ಗಣಸಲ್ಲ.
ನಾನು ಹಂಗಿಲ್ಲಪ್ಪ, ಅದ ನೀನು ಹೊತ್ತು ಹೊಣಿಸಿ.
ನಾವು ಹತ್ತೀವಲ್ಲ, ನಮಗೆ ಗೊತ್ತೈತಿ ಅದ.
ಅದಕ್ಕೆ ಇರ್ಲಿ, ಮತ್ತೆ ಭಾಳ ಭಾಳ ಹೇಳತ್ಯಾರು.
ಅದಕ್ಕೆ ಲಿಂಗ ಬಂದ ಭೂಮಿ ಮೇಲೆ ಬಿದ್ರೆ ಈ ಭೂಮಿ ತಾಳಂಗಿಲ್ಲ ಅಂತ ಲಿಂಗ ಅದ.
ಅದೆಂತ ಲಿಂಗ್ರಿ?
ಎಂತ ತಂದಾನೆ ಅಂಬಲ್ಲ.
ಇರ್ಲಿ ಇರ್ಲಿ.
ದ್ವಾರದ ಮನೆಯಲ್ಲಿ
ಈಗ ಎಲ್ಲ ಎಲ್ಲ ಕಡೆ ಲಿಂಗ ಪೂಜೆ ಆಗ್ತಾವ, ಗುಡಿ ಒಳಗಾಗ್ಲಿ ಎಲ್ಲಿ ಆಗ್ಲಿ ಆಗ್ಲಿ ಲಿಂಗ ಪೂಜೆ ಆಗ್ತಾವ.
ಹೌದು.
ಮತ್ತೆ ಈ ಭೂಮಿ ತಡದೈತ್ಲ.
ತಡದೈತಿರ್ಲಿ.
ಮತ್ತೆ ಈ ಲಿಂಗ ಬ್ಯಾರೆ ಅನಿದ.
ಈಗ ಇವ್ರ ಲಿಂಗ ಬೇರೆ ಐತಿ ಗಪ್ರಿ ಅದು.
ಹಾ ಹಾ
ಇನ್ನು ಹೊತ್ತು ಹೊಣಿಸಿ ಹೊಲಸು ಹಾಕೋದು ಬೇಡ ದಗದ. ಅದಕ್ಕೆ ಈಗೇನು ಕೇಳ್ತಾರೆ ಕವಿಗಳ? ಮಾವೀರ ಬಿಟ್ಟ ಮರ್ತ್ಯಕ್ಕ ಬಂದಾಳ ಅಡ್ಡ ಬಾರಿಗೆ ಕಟ್ಟಿ.
ಕೊರವಂಜಿಯಾಗಿ.
ದೇವಲೋಕದ ಶಕುನ ಹೇಳ್ಯಾಳ ಗಟ್ಟಿ.
ಹಾ ಹಾ ಹಾ
ಇದು ಅಲ್ಲದರಿ, ಮತ್ತೊಂದು ಮಾತು ಹೇಳ್ಯಾರೆ.
ಏನತ್ತ?
ಅಕ್ಕಿ 10 ಅವತಾರ ಕೇಳರಿ. ಆಕಿ ಅಂಗೈದಾಗಿನ ಗೆರಿ.
ಗೆರಿ ಇದ್ದಂಗ ನೀವು.
ಹಾ.
ನಿಮ್ಮ 10
ನಿಮ್ಮ 10 ಅವತಾರ ಆಕಿ ಅಂಗೈದೊಳಗಿನ ಗೆರಿ ಇದ್ದಂಗ ಅಂತ ಹೇಳ್ಯಾನ ಕವಿ.
ಏನು ಈಡು ಇಲ್ಲ ನೀವು ಆಕಿಗೆ.
ಇಲ್ಲ. ಇದು ಅಲ್ಲದರಿ. ಅದಕ್ಕೆ ಈಗೇನ್ ಹೇಳ್ತಾರು?
ಏನ್ ಕೇಳ್ತಾರು ಕವಿಗಳ?
ಏನ್ ಹೇಳತ್ತೀರಿ?
ನಡಿಲ್ ಸಣ್ಣ ಒಂದಿಟ.